ಸರ್, ಭಾಳ ಸಂತೋಷ. ಸುಮಾರು ಮೂವತ್ತೊಂದು ವರ್ಷಗಳಿಂದ ತಾವು ಈ ಒಂದು ಪೊಲೀಸ್ ಕ್ಷೇತ್ರದಲ್ಲಿ ಸೇವೆ ಮಾಡ್ತಾ ಇದ್ದೀರಿ. ವಿವಿಧ ಹುದ್ದೆಗಳನ್ನು, ಜವಾಬ್ದಾರಿ ಹುದ್ದೆಗಳನ್ನು ತಾವು ನಿರ್ವಹಿಸಿದ್ದೀರಿ. ಸಾಮಾನ್ಯವಾಗಿ ನಮಗೆ ಭಾಳಷ್ಟು ಪ್ರಶ್ನೆಗಳು ಬರ್ತದೆ, ವಿಶೇಷವಾಗಿ ಕ್ರೈಮ್ ಬಗ್ಗೆ ಬಂದಾಗ. ಈ ಜನಸಾಮಾನ್ಯರು ಕ್ರೈಮನ್ನು ನೋಡುವಂಥ ದೃಷ್ಟಿ ಬೇರೆ, ಯಾಕಂದರೆ ಸಿನಿಮಾದಲ್ಲಿ ಆಮೇಲೆ ಧಾರಾವಾಹಿಗಳಲ್ಲಿ ಕತೆಗಳಲ್ಲಿ ಬೇರೆ ರೀತಿಯ ಕ್ರೈಮ್ಗಳಿರ್ತದೆ, ಒಂದು ರೀತಿ ರೋಮಾಂಚನಕವಾಗಿರ್ತದೆ, ಆಮೇಲೆ ಬೇರೆ ಬೇರೆ ರೀತಿಯಲ್ಲಿರ್ತದೆ.
ಹಾಂ ಹೌದು
ವಾಸ್ತವವಾಗಿ ತಾವು ಡಿ ಸಿ ಪಿ ಆಗಿ ಕ್ರೈಮ್ ಮತ್ತು traffic ಹುದ್ದೆಯ ಕರ್ತವ್ಯ ನಿರ್ವಹಿಸ್ತಾ ಇದ್ದೀರಾ. ಕ್ರೈಮ್ ಬಗ್ಗೆ ಸ್ವಲ್ಪ ವಿವರಣೆಗಳನ್ನು ಕೊಡ್ಬೋದು.
ಸರ್, ಮೊಟ್ಟ ಮೊದಲನೇದಾಗಿ Mangaluru ನಗರ ಕಮಿಷನರೇಟ್ ಆಡಳಿತದ ಬಗ್ಗೆ ತಿಳಿಸೋಣ.
ಹ್ಞೂ
ಈಗ ನಮ್ಮ ಪೊಲೀಸ್ ಕಮಿಷನರೇಟ್ ಹೆಡ್ ಬಂದು ಚೀಫು ಪೊಲೀಸ್ ಕಮಿಷನರ್, ಅವರ ಅಧೀನದಲ್ಲಿ ಮೂರು ಡಿ ಸಿ ಪಿ ಹುದ್ದೆಗಳಿದೆ.
ಹ್ಞೂ ಹ್ಞೂ ಓಹೋ.
D C P law and order, D C P crime ಮತ್ತು Crime and Traffic ಮತ್ತು D C P C R.
ಓಹೋ.
ಈಗ ಡಿ ಸಿ ಪಿ ಈಗ ಕಮಿಷನರ್ ತಾವು ಯಾರು ಅಂತ ಗೊತ್ತಾಗಿದೆ ಎಲ್ರಿಗೂ. ಸೊ ಒಬ್ಬ ಪ್ರಾಮಾಣಿಕ, ದಕ್ಷ ಮತ್ತು ಸಮರ್ಥ I P S ಅಧಿಕಾರಿ ಸುಧೀರ್ ಕುಮಾರ್ ರೆಡ್ಡಿ ಸಾಹೇಬರು ಪೊಲೀಸ್ ಕಮಿಷನರ್ ಆಗಿ ಕೆಲಸ ಮಾಡ್ತಾಯಿದ್ದಾರೆ.
ಹೌದು ಹೌದು ಹೌದು.
ಅವರ ಅಧೀನದಲ್ಲಿ ನಾವು ಮೂರು ಡಿ ಸಿ ಪಿಗಳು ಇದ್ದೀವಿ. D C P law and order ಅದೇ ಕಾನೂನು ಸುವ್ಯವಸ್ಥೆ ಮತ್ತು D C P crime and traffic ನಾನು ಕೆಲಸ ಮಾಡ್ತಾಯಿದ್ದೀನಿ ಮತ್ತು D C P C R.
ಹಾಂ ಹಾಂ ಹಾಂ. ಹ್ಞೂ
D C P law and order ಅಧೀನದಲ್ಲಿ ಬರುವಂಥ ಹೆಡ್ ಏನಂದರೆ ಒಂದು ಕಾನೂನು ಸುವ್ಯವಸ್ಥೆ ಮತ್ತು ಹಲ್ಲೆ ಪ್ರಕರಣಗಳು ಮತ್ತು ಮಹಿಳೆಯರ ವಿರುದ್ಧ ದೌರ್ಜನ್ಯ ಪ್ರಕರಣಗಳು, ಸೈಬರ್ ಕ್ರೈಮ್ಸು, ಆಮೇಲೆ ನಾರ್ಕೋಟಿಕ್ಸು ಮತ್ತು ಕೊಲೆ ಪ್ರಕರಣಗಳು ಮತ್ತು ಇತರೆ ಕಾನೂನು ಸುವ್ಯವಸ್ಥೆ ಸಂಬಂಧಪಟ್ಟಂತೆ ಡಿ ಸಿ ಪಿ ಕಾನೂನು ಸುವ್ಯವಸ್ಥೆಯವರು ನೋಡ್ಕೊಳ್ತಾರೆ.
ಸರಿ. ಹ್ಞೂ ಓಹೋ. ಹಾಂ, ಕ್ರೈಮ್ಗಳು, ಹೌದು ಹೌದು. ಹಾಂ ಹಾಂ. ಹ್ಞೂ
D C P C R ಅಂದರೆ ರಿಸರ್ವ್ ಪೊಲೀಸ್, ಏನೋ ಗಲಾಟೆ ಆದರೆ ಸ್ಟ್ರೈಕಿಂಗ್ ಫೋರ್ಸ್ ಕಳಿಸ್ಕೊಡೋದು, ನಮಗೆ ನೆರವಿರ್ತಾರೆ.
ಓಕೆ, ಸರಿ
ನಾನು D C P crime and ಟ್ರಾಫಿಕಲ್ಲಿ ಸುಮಾರು ಹನ್ನೊಂದು ತಿಂಗಳಿಂದ Mangaluru ನಗರ ಕಮಿಷನರೇಟಲ್ಲಿ ಕೆಲಸ ಮಾಡ್ತಾಯಿದ್ದೀನಿ.
ಸರಿ ಸರಿ.
ಕ್ರೈಮ್ ಮತ್ತು ಫಸ್ಟ್ ಕ್ರೈಮ್ ಬಗ್ಗೆ ಮಾತಾಡೋಣ.
ಹ್ಞೂ ಹಾಂ, ಹೌದು ಸರ್, ಹೌದು
ಕ್ರೈಮ್ ವಿಭಾಗದಲ್ಲಿ ಕ್ರೈಮ್ ಅಂದರೆ ಸ್ವತ್ತು ಕಳವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಪರಾಧಗಳನ್ನು ತಡೆಗಟ್ಟುವುದು ಮತ್ತು ಪತ್ತೆ ಹಚ್ಚುವುದು ನಮ್ಮ ಆದ್ಯ ಕರ್ತವ್ಯ.
ಹೌದು.
ಕ್ರೈಮ್ ಅಂದರೆ ಕಳವು ಪ್ರಕರಣಗಳು ಅಂದರೆ ಅದು ಲಾಭಕ್ಕಾಗಿ ಕೊಲೆ ಇರ್ಬೋದು, ಡಕಾಯಿತಿ ಇರ್ಬೋದು, ರಾಬರಿ ಅಥವಾ ಸುಳಿವು ಮತ್ತು ಸರಾಪಹರಣ, ಚೈನ್ ಸ್ನ್ಯಾಚಿಂಗ್ ಅಂತಾರೆ.
ಹಾಂ ಹಾಂ ಹಾಂ.
ಆಮೇಲೆ ಮನೆ ಕನ್ನ ಕಳವು, ಹೌಸ್ ಬ್ರೇಕಿಂಗ್ ಥೆಫ್ಟ್ ಅಂತಾರೆ.
ಸರಿ. ಹೌದು ಹೌದು
ಆಮೇಲೆ ಸಾಮಾನ್ಯ ಪ್ರಕರಣಗಳು, ಕೆಲವು ಕಡೆ ಮನೆ ಕೆಲಸದವರು ಕಳವು ಮಾಡ್ತಾರೆ, ಕೆಲವು ಕಡೆ ವಾಹನಗಳು ಟು ವೀಲರು ಮತ್ತು ಫೋರ್ ವೀಲರ್ಗಳು ಕಳವು ಪ್ರಕರಣಗಳು ಈ ಅಪರಾಧ ವಿಭಾಗಕ್ಕೆ ಬರ್ತಕ್ಕಂಥದ್ದು.
ಹೌದು. ಬರ್ರಿ.
ಮತ್ತು ಈ ಕೇಸುಗಳಲ್ಲಿ ನಾವೇನಂದರೆ ಫಸ್ಟು ಅಪರಾಧ ತಡೆಗಟ್ಟುವುದು ನಮ್ಮ ಆದ್ಯ ಕರ್ತವ್ಯ.
ಸರಿ.
ಯಾಕಂದರೆ prevention is better than cure ಅಂತಾರೆ.
ಹೌದು ಹೌದು ಹೌದು.
ಮೊದಲನೇದಾಗಿ ರಾತ್ರಿ ಗಸ್ತು ಬಿಗಿ ಮಾಡಿ ಯಾವುದೇ ಗುಮಾನಿ ವ್ಯಕ್ತಿಗಳು ಕಂಡು ಬಂದಾಗ ಅವ್ರನ್ನ ಪತ್ತೆ ಹಚ್ಚಿ ವಿಚಾರಣೆಗೊಳಪಡಿಸಿ ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳುವುದು.
ಹ್ಞೂ ಸರಿ. ಹ್ಞೂ
ಮತ್ತು ಆಗ ನಮಗೇನಾದರೂ ಗುಮಾನಿ ಕಂಡು ಬಂತಲ್ಲಿ ಅವನು ಈ ರೀತಿ ಅಪರಾಧ ಮಾಡೋಕ್ಕೆ ಬಂದಿದ್ದಾನೆ ಅಂತೇಳಿ ಗೊತ್ತಾದರೆ ಅವ್ರನ್ನ ಕರ್ಕೊಂಡೋಗಿ ಮುಚ್ಚಳಿಕೆ ತಗೊಂಡು ಒಳ್ಳೆ ಗುಣ ನಡತೆ ಬಗ್ಗೆ ಮುಚ್ಚಳಿಕೆ ತಗೊಂಡು ಸೂಕ್ತ ಕ್ರಮ ಕೈಗೊಳ್ಳುವುದು. ಮತ್ತು ಏನು ಹಳೆ ಎಮ್ ಒ ಬಿ ಅಂತಾರೆ ನಮ್ಮಲ್ಲಿ, ಈ ಹಿಂದೆ ಏನಿದೆ ನಾನು ಇಷ್ಟು ಹೇಳೋದಲ್ಲ, ಇಷ್ಟು ಅಪರಾಧಗಳನ್ನು ಮಾಡಿದಂಥ ಕಳ್ಳರು ಅಥವಾ ಅಪರಾಧ ಆರೋಪಿಗಳಿರ್ತಾರೆ, ಅವರನ್ನು ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಮೋಡಸ್ ಅಪರೆಂಡಿಸ್ ಅಂತೀವಿ.
ಸರಿ. ಸರಿ. ಓಹೋ.
ಅದು ಪ್ರತಿಯೊಬ್ಬರಿಗೂ ಒಂದೊಂದು ಕಡತ ಇಟ್ಟಿರ್ತೀವಿ, ಅವರ ಕುಟುಂಬ ಚಾರಿತ್ರ್ಯ ಪ್ಲಸ್ ಅವನ ವಿವರಗಳು ಮತ್ತು ಪ್ರೆಸೆಂಟ್ ವಾಸಸ್ಥಳ ಪ್ಲಸ್ ಅವನ ಬಗ್ಗೆ ನಿಗಾ ಇಡಲು ಅವರ ಅವನ ಅಸೋಸಿಯೇಟ್ ಬಗ್ಗೆ ಮತ್ತು ಅವ್ನು ಎಲ್ಲಿ ಕೆಲಸ ಮಾಡ್ತಾಯಿದ್ದಾನೆ, ಅವ್ನಿಗೆ ಏನು ಆದಾಯ ಬರ್ತಾ ಇದೆ ಅನ್ನತಕ್ಕಂಥ ವಿಚಾರ ಎಲ್ಲ ಪ್ರತಿಯೊಂದಿರುತ್ತೆ.
ಹಾಂ ಹಾಂ. ಓ ಸರಿ. ಓಹೋ.
ಆ ಕ್ರಿಮಿನಲ್ಸನ್ನು ನಾವು ಪ್ರತಿ ಹದಿನೈದು ದಿನಕ್ಕೊಮ್ಮೆ ಚೆಕ್ಕು ಮಾಡುವಂಥದ್ದು ಸಹ ಕೆಲಸ ಇದು ಕೆಲಸ ಮಾಡ್ತಾಯಿದ್ವಿ. ಅದೇ ಎಮ್ ಒ ಬಿಗಳು ಈಗ ಲೋಕಲ್ ನಾನ್ ಲೋಕಲ್ ಅಂತೇಳಿ ನಾವು ವಿಭಾಗ ಮಾಡಿದ್ವಿ.
ಹೌದು.
ಲೋಕಲ್ ಅಂತೇಳಿದ್ರೆ ಆಲ್ಮೋಸ್ಟ್ ಅವರು ಸಾವಿರದ ಏಳ್ನೂರ ಎಪ್ಪತ್ತು ಜನ ನಮ್ಮ Mangaluru ಕಮಿಷನ್ ವ್ಯಾಪ್ತಿಯಲ್ಲಿ ಇದ್ದಾರೆ, ಹಳೆ ಕ್ರಮಿನ ಕ್ರಿಮಿನಲ್ಸ್ ಈ ಹಿಂದೆ ಮಾಡಿದಂಥವ್ರು.
ಓಹೋ ಹೋ. ಓಹೋ ಹೋ. ಹಾಂ ಹಾಂ.
ನಾನ್ ಲೋಕಲ್ಸ್ ಅಂದರೆ ಸಾವಿರದ ಐನೂರ ಹದಿನಾರು, ಒಟ್ಟು ಟೋಟಲ್ ಮೂರು ಸಾವಿರದ ಇನ್ನೂರ ತೊಂಬತ್ತು ಆರೋಪಿಗಳನ್ನು ನಾವು ನಿಗಾ ಇಟ್ಟು ಮತ್ತೆ ಅವರು ಇದೇ ರೀತಿಯ ಕೃತ್ಯ ಎಸಗಬಾರ್ದು ಅಂತಕ್ಕಂಥ ವಿಚಾರದಲ್ಲಿ ನಾವು ನಿಗಾ ಇಟ್ಟು ಸೂಕ್ತ ಕ್ರಮ ಕೈಗೊಳ್ತೀವಿ.
ಓ
ಮತ್ತು ಅವರು ನ್ಯಾಯಾಲಯದಲ್ಲಿ ವಿಚಾರಣೆಗೆ ಹೋಗ್ತಾ ಇದ್ದಾರಾ, ಅವ್ರ ವಿರುದ್ಧ ಯಾವುದು ವಾರೆಂಟ್ ಇದೆಯಾ ಅಂತೇಳಿ ಕಠಿಣ ಕ್ರಮ ಕೈಗೊಂಡು ಯಾವುದೇ ಕಾರಣಕ್ಕೂ ಅಪರಾಧಗಳಾಗಬಾರ್ದು ಅಂತೇಳಿ ನಾವು ಪ್ರಾಮಾಣಿಕ ಪ್ರಯತ್ನ ಪಡ್ತೀವಿ.
ಹಾಂ.
ಮತ್ತು ಕ್ರೈಮ್ ತಡೆಗಟ್ಟುವುದು, ಆ ಪತ್ತೆ ಹಚ್ಚುವುದು ಅಂದರೆ ಈಗ ಕೆಲವು ಕಡೆ ಪ್ರಕರಣಗಳು ದಾಖಲಾಗತ್ತೆ, ಕೆಲವು ರಾಬ್ರಿ, ಡಕಾಯಿತಿ ಅಂಥ ಪ್ರಕರಣಗಳು ದಾಖಲಾಗತ್ತೆ.
ಅಂದರೆ ತಡೆಗಟ್ಟುವ ಬಗ್ಗೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಸರಿ.
ದಾಖಲಾದಾಗ ತಕ್ಷಣ ನಾವು ಪ್ರಕರಣ ದಾಖಲಿಸಿ ಸ್ಥಳಕ್ಕೆ ಧಾವಿಸ್ತೀವಿ.
ಹ್ಞೂ.
ಹೋದಾಗ ನಾವು ಡಾಗ್ ಸ್ಕ್ವಾಡ್ ಆಗಲಿ, ಫಿಂಗರ್ ಪ್ರಿಂಟು ಮತ್ತು ಕ್ರೈಮ್ ಎಕ್ಸ್ಪರ್ಟ್ನ ಕರ್ಕೊಂಡೋಗಿ ಸ್ಥಳ ಪರಿಶೀಲನೆ ಮಾಡಿ ಕೆಲವು ಸಾಕ್ಷ್ಯಾಧಾರಗಳನ್ನು ಸಂಗ್ರಹಿಸಿ ನಂತರ ಆರೋಪಿಗಳ ಪ್ರಕರಣ ಭೇದಿಸಿ ಆರೋಪಿಗಳನ್ನ ಪತ್ತೆ ಹಚ್ಚಿ ನಂತರ ಆರೋಪಿಗಳ ವಿಚಾರಣೆಗೆ ಒಳಪಡಿಸಿ ಅವ್ರು ಏನು ಕಳವು ಮಾಡಿದಂಥ ಅಥವಾ ದೋಚಿದಂಥ ವಸ್ತುಗಳನ್ನ ಎಲ್ಲಿ ಇಟ್ಟಿದ್ದಾರೆ ಅನ್ನತಕ್ಕಂಥ ವಿಚಾರವನ್ನು ನಾವು ಖಾತ್ರಿಪಡಿಸಿಕೊಂಡು ಅದನ್ನು ರಿಕ್ ರಿಕವರಿ ಮಾಡಿ ಅಮಾನತು ಪಡಿಸಿಕೊಂಡು ಯಾರು ವಾರಸಿದಾರರು ಇದ್ದಾರೆ ಅವ್ರಿಗೆ ಹಿಂತಿರುಗಿಸೋದು ನಮ್ಮ ಜವಾಬ್ ಜವಾಬ್ದಾರಿ ಆಗಿದೆ.
ಓ ಓ ಸರಿ. ಈಗ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಸರ್, ಈಗ ಈಗ ನಡೆಯುತ್ತಿರುವಂಥ ಗಂಭೀರ ಅಪರಾಧಗಳು ಯಾವುದು ಅಂತ ಕಾಣಿಸ್ತಾ ಇದೆ ಈಗ ಪ್ರಸ್ತುತ ನಡೀತಾ ಇರುವಂತಹದ್ದು?
ಹಾಂ, ಓಕೆ ಓಕೆ ಸರಿ ಹೇಳ್ಬಿಡ್ತೀನಿ. ಮತ್ತು ಇದನ್ನು ಮತ್ತೆ ನಂತರ ಅವ್ರನ್ನ ಅರೆಸ್ಟ್ ಮಾಡಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಜೈಲಿಗೆ ಕಳಿಸ್ಕೊಡೋಂಥದ್ದು, ನಂತರ ಅವ್ರ ವಿರುದ್ಧ ಚಾರ್ಜ್ ಶೀಟ್ ಹಾಕಿ ಶಿಕ್ಷೆ ಕೊಡುವಂಥದ್ದು ನಮ್ಮ ಕರ್ತವ್ಯ ಆಗಿರ್ತದೆ.
ಓಹೋ ಹೋ.
ಈ ಗಂಭೀರ ಪ್ರಕರಣಗಳಂತೇಳಿದ್ರೆ ಏನು ಅಲಾರ್ಮಿಂಗ್ ಕ್ರೈಮ್ ರೇಟ್ ಅಂತಾರೆ.
ಹಾಂ ಹಾಂ ಹಾಂ.
ಈಗ ಇತ್ತೀಚೆಗೆ ಸುಮಾರು ಮೂರು ವರ್ಷಗಳಿಂದ ಅಲಾರ್ಮಿಂಗ್ crimes ಯಾವುದು ಅಂದರೆ ಮೊಟ್ಟ ಮೊದಲನೇದಾಗಿ ಸೈಬರ್ ಕ್ರೈಮ್ ಅಫೆನ್ಸ್ ಆಗ್ತಾಯಿದೆ ಮತ್ತು ನಿಮಗೆ ಡ್ರಗ್ ಅಫೆನ್ಸಸ್ ಆಗ್ತಾಯಿದೆ, ಮಾದಕ ವಸ್ತುಗಳು ಸೇವನೆ ಮಾರಾಟ.
ಸರಿ. ಹಾಂ ಹಾಂ. ಹೌದು. ಹ್ಞೂ
ಮೂರನೇದು ಸಂಚಾರ ಅಪಘಾತಗಳಿಂದ ಆಗುತ್ತಿರುವ ಸಾವು ನೋವುಗಳು.
ಹ್ಞೂ.
ಮೂರು ಸಹ ಇತ್ತೀಚೆಗೆ ಮೂರು ವರ್ಷಗಳಿಂದ ಹೇಳ್ದಂಗೆ ಗಂಭೀರವಾದ ಪ್ರಕರಣಗಳು, ಆತಂಕ ಉಂಟು ಮಾಡುವ ಪ್ರಕರಣಗಳು ಅನ್ಬೋದು.
ಪ್ರಕರಣ. ಹ್ಞೂ
ಈಗ ಸೈಬರ್ ಕ್ರೈಮ್ ರೇಟ್ ಅಂದ ಅಂದ ಅದರಲ್ಲಿ ಅದು ಹೆಚ್ಚು ಆಗ್ತಾಯಿದೆ.
ಹಾಂ ಹಾಂ
ಅದಕ್ಕೆ ಮೂರು ಕಾರಣಗಳಿದೆ.
ಹ್ಞೂ
ಯಾಕೆ ಜನರು ಬಲಿಪಶುಗಳಾಗ್ತಾ ಇದ್ದಾರೆ, ಯಾಕೆ ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ ಅಂದರೆ ಮೂರು ಕಾರಣ ಅಂತ ಹೇಳಿದ್ರೆ, ಒಂದು ದುರಾಸೆ, ಗ್ರೀಡಿ, ಇನ್ನೊಂದು ಭಯ, ಫಿಯರ್ ಅಂತಾರೆ, ಮೂರನೇದು ಇಗ್ನೋರೆನ್ಸು, ತಪ್ಪು ತಿಳು ತಿಳುವಳಿಕೆ ಕೊರತೆ.
ಹಾಂ ಹೌದು ಹೌದು ಖಂಡಿತ. ಭಯ ಎರಡನೇದು. ಹೌದು ಹೌದು, ತಿಳುವಳಿಕೆ ಕೊರತೆ.
ಕೊರತೆ ಮೊಟ್ಟ ಮೊದಲನೇದಾಗಿ ಈಗ ಗ್ರೀಡಿ ಅಂತ ಹೇಳಿದ್ರೆ, ನಾವು ಪ್ರತಿಯೊಂದು ಪ್ರತಿಯೊಬ್ಬರ ಹತ್ರ ಮೊಬೈಲ್ ಇದೆ, ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಸ್ ಇದೆ.
ಹೌದು.
ಸೊ ಪ್ರತಿಯೊಂದು ಉಪಯೋಗಿಸ್ತಾ ಇದ್ದಾರೆ. ಫೇಸ್ಬುಕ್ ಆಗ್ಬೋದು, ಟ್ವಿಟರ್ ಆಗ್ಬೋದು, ಆಮೇಲೆ ವಾಟ್ಸಪ್ ಆಗ್ಬೋದು, ಎಕ್ಸ್ ಆಗ್ಬೋದು, ಪ್ರತಿಯೊಂದು ಉಪಯೋಗಿಸ್ಕೊಳ್ಳುವಾಗ ಯಾವುದೋ ಒಬ್ಬ ಅಪರಿಚಿತರು ಅಪರಿಚಿತರು ಅವರನ್ನು ಸಂಪರ್ಕಿಸಿ ಇದು ಇನ್ವೆಸ್ಟ್ಮೆಂಟ್ ಇದೆ, ಹೆಚ್ಚು ಲಾಭ ಗಳಿಸ್ತೀರಾ ಅಂದರೆ ಪ್ರತಿದಿನ ಇಂಟ್ರೆಸ್ಟ್ ಬರುತ್ತೆ, ವಾರಕ್ಕೊಮ್ಮೆ ಬಡ್ಡಿ ವಾರಕ್ಕೊಮ್ಮೆ ಬಡ್ಡಿ ಬರುತ್ತೆ, ಆಮೇಲೆ ಇಪ್ಪತ್ತೈದು ಮೂವತ್ತು ಪರ್ಸೆಂಟು ಶೇರ್ ಏರುತ್ತೆ, ಲಾಭ ಬರುತ್ತೆ ಅಂತೇಳಿ ಸುಳ್ಳು ಆಶ್ವಾಸನೆ ಕೊಟ್ಟು ನಂಬುವಂಥ ವಿಚಾರಗಳನ್ನ ಅಲ್ಲಿ ಮಾಹಿತಿ ಕೊಡ್ತಾರೆ.
ಹ್ಞೂ ಹೌದು ಹೌದು ಹೌದು, ತುಂಬ ಲಾಭ ತುಂಬ ಲಾಭ ಬರುತ್ತೆ ಅಂತ. ಹೌದು, ಬರುತ್ತೆ.
ಇವರು ಆಸೆ ಪಟ್ಟು ಯಾವುದೋ ಅಪರಿಚಿತರು ಸಂಪರ್ಕಿಸಿದಾಗ ಅವ್ರ ಹಿನ್ನೆಲೆ ಗೊತ್ತಿರಲ್ಲ. ಮತ್ತು ಏನಂತ ಹೇಳಿದ್ರೆ ಆ ಲಿಂಕಲ್ಲಿ ಏನು ಮಾಡ್ತಾರೆ ಅವರು, ಉದಾಹರಣೆಗೆ ಪ್ರಸಿದ್ಧ ಪ್ರಸಿದ್ಧವಾದ ಕಂಪ್ನಿಗಳ ಹೆಸರಾಗ್ತಾರೆ. ಎಕ್ಸಾಂಪಲ್ ರಿಲಯನ್ಸ್ ಡಾಟ್ ಕಾಮ್ ಅಂದರೆ ರಿಲಯನ್ಸ್ ಡಾಟ್ ಕಾಮ್ ಬದಲು ರಿಲಯನ್ಸ್ ಅಂಡರ್ ಸ್ಕೋರ್ ಡಾಟ್ ಕಾಮ್ ಅಂತಾರೆ.
ಸರಿ.
ಅವ್ರ ವ್ಯತ್ಯಾಸ ಗೊತ್ತಾಗಲ್ಲ.
ಓಹೋ ಹೋ ಹೋ, ಗೊತ್ತಾಗೋದಿಲ್ಲ ಗೊತ್ತಾಗೋದಿಲ್ಲ.
ಇವರೇನಂತಾರೆ, ರಿಲಯನ್ಸ್ ಕಂಪನಿ ಒಳ್ಳೆ ಕಂಪನಿ, ಲಾಭ ಬರುತ್ತೆ ಅಂತೇಳಿ ನೇರವಾಗಿ ಅವರ ಬ್ಯಾಂಕ್ ಖಾತೆಗಳಿಂದ ಹಣ ವರ್ಗಾವಣೆ ಮಾಡ್ತಾರೆ.
ಹಾಂ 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 ಹಾಂ
ನಂತರ ಮತ್ತು ಅವರು ಫ್ರಾಡ್ಸ್ಟರ್ಸು ಮೋಸ ಮಾಡೋಂಥದ್ದು ಮಾಡ್ತಾಯಿದ್ದಾರೆ.
ಮಸ್ತ್. ಹೋ, ಅದರಲ್ಲಿ ಹೆಚ್ಚಾಗಿ ಹಿರಿಯ ನಾಗರಿಕರು ಬಹಳ ಮೋಸ ಹೋಗ್ತಾ ಇರುವಂಥ.
ಸೊ ಇದರಲ್ಲಿ ವಿದ್ಯಾವಂತರು ಇದ್ದಾರೆ, ತಾವು ಹೇಳಿದಾಗ ಹಿರಿಯ ನಾಗ್ ನಾಗರಿಕರು ಇದ್ದಾರೆ, ಆಮೇಲೆ ಕೆಲವರು ಈ ವಕೀಲರು, ವೈದ್ಯ ಇದು ಡಾಕ್ಟರ್ಸು, ಮತ್ತು ಕೆಲವರು ಯಾರು ರಿಟೈರ್ಡ್ ಆಫೀಸರ್ಸು ಇದ್ದಾರೆ ಬಲಿಪಶು ಆಗಿರೋರು.
ಹ್ಞೂ ಹಾಂ ಹಾಂ ಅಂದರೆ ಭಾಳಷ್ಟು ಜ್ಞಾನ ಇದೆ, ತಿಳುವಳಿಕೆ ಕೊರತೆಯಿಂದಾಗಿ ಇಂಥ ಘಟನೆಗಳು.
ಹೌದೌದು, ಇದು ಇದು ಇದಾಗಿದೆ. ಬಟ್ ಅವರು ಒಂದು ಅರ್ಥ ಮಾಡ್ಕೋಬೇಕು, ಯಾವುದೇ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದಾಗ ಇನ್ವೆಸ್ಟ್ಮೆಂಟ್ ಮಾಡಬೇಕಂದ್ರೆ ಬೇರೆ ರೀತಿ ಇನ್ವೆಸ್ಟ್ಮೆಂಟ್ ಇರುತ್ತೆ. ಯಾವುದೋ ಅಪರಿಚಿತರು ಸಂಪರ್ಕಿಸಿದಾಗ ಅವ್ರು ಎಚ್ಚರ ವಹಿಸಿರಬೇಕು, ಯಾರೂ ಗೊತ್ತಿರಲ್ಲ.
ಹೌದು ಹೌದು
ಹಾಗಾಗಿ ನಿಗಾ ಇಡಬೇಕು. ಇನ್ನೊಂದು, ಆಗ ಇನ್ವೆಸ್ಟ್ಮೆಂಟ್ ಮಾಡಬೇಕಂದ್ರೆ ಅವರು ಗೊತ್ತಿರಬೇಕು, ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಿ ಡಿಮ್ಯಾಟ್ ಅಕೌಂಟಿಂದ ಹಣ ವರ್ಗಾವಣೆ ಮಾಡಿದ್ರೆ ಅದು ನಂಬುವಂಥದ್ದು. ಇವರು ನೇರವಾಗಿ ಬ್ಯಾಂಕ್ ಖಾತೆಯಿಂದ ಹಣ ವರ್ಗಾವಣೆ ಮಾಡಿಕೊಂಡು ಮೋಸಕ್ಕೆ ಬಲಿಯಾಗ್ತಾಯಿದ್ದಾರೆ.
ಹೌದು, ಹಣ ವರ್ಗಾವಣೆ ಮಾಡಿ. ಅಲ್ಲ, ಈಗ ಸೈಬರ್ ಕ್ರೈಮ್ ಸಂಭವಿಸಿದಾಗ ಅವರು ಯಾರಿಗೆ ಮಾಹಿತಿ ಕೊಡಬೇಕು ಸರ್ ಮೊದಲನೇದಾಗಿ?
ಹಾಂ ಯಾ ಸೊ ಇದು ಎರಡು ವಿಚಾರ ಇದೆ.
ಇದೊಂದು ಗೊಂದಲ ಇದೆ.
ಒಂದು ಇದು ಹೇಳಿದಂಗೆ ದುರಾಸೆ, ಇನ್ನೊಂದು ಫಿಯರ್ ಅಂತ.
ಹೌದು ಹೌದು
ಫಿಯರ್ ಅಂತ ಹೇಳಿದ್ರೆ ಒಂದು ಭಯ.
ಹೌದು ಹೌದು.
ಯಾರೋ ಒಬ್ಬ ವ್ಯಕ್ತಿಗಳು ಯಾವುದೋ ಸಂಸ್ಥೆಯ ಹೆಸರಿನಲ್ಲಿ, ಅಂದರೆ ಸಿ ಬಿ ಐ ಇರ್ಬೋದು, ಇ ಡಿ ಇರ್ಬೋದು, ಮತ್ತು ರಾ ಅನ್ಬೋದು, ಮತ್ತು ಯಾರೋ ನಾರ್ಕೋಟಿಕ್ ಕಂಟ್ರೋಲ್ ಬ್ಯೂರೋ ಅನ್ನೋರು ಫೋನ್ ಮಾಡ್ತಾರೆ, ಕರೆ ಮಾಡಿ ಈ ಥರ ಪಾರ್ಸೆಲ್ ಬಂದಿದೆ, ಸೌತ್ ಆಫ್ರಿಕೆಯಿಂದ ಬಂದಿದೆ, ಅರಬ್ ಕಂಟ್ರಿಯಿಂದ ಗಾ ನಾರ್ಕೋಟಿಕ್ಸ್ ಹೈಡ್ರೋ ಗಾಂಜಾ ಪಾರ್ಸೆಲ್ ಬಂದಿದೆ, ಆ ಗಾಂಜಾ ಪಾರ್ಸೆಲಲ್ಲಿ ತಮ್ಮ ಆಧಾರ್ ಕಾರ್ಡ್ ನಂಬರು ಇದೆ ಮತ್ತು ತಮ್ಮ ಮೊಬೈಲ್ ಲಿಂಕ್ ಆಗಿದೆ, ಹಾಗಾಗಿ ಇಂಥ ಬಾಂಬೆ ಪೊಲೀಸಲ್ಲಿ, ಮುಂಬೈ ಪೊಲೀಸ್ ನಾವು ನಾವು ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ, ಸೊ ವಾರೆಂಟು ಸಹ ಇದೆ ಅಂದ್ಬಿಟ್ಟು ಒಂದು ಫೇಕ್ ಒಂದು ಎಫ್ ಐ ಆರ್ ಕ್ರಿಯೇಟ್ ಮಾಡಿ ಅವರು ತೋರಿಸ್ತಾರೆ.
ಹ್ಞೂ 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 ಸರಿ. ಹ್ಞೂ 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 ಓಹೋ ಹೋ Fake F I R create ಮಾಡ್ತಾರೆ, ವಾರಂಟ್.
Fake F I R, ಅವ್ರು ಫೇಕ್ ವಾರೆಂಟ್ ಕ್ರಿಯೇಟ್ ಮಾಡಿ ಸೀಲ್ ಇರೋಂಥದ್ದು ತೋರಿಸ್ತಾರೆ.
ಓಹೋ,
ಆಮೇಲೆ ಆ ರೀತಿ ಭಯ ಉಂಟು ಮಾಡ್ತಾರೆ.
ಹ್ಞೂ, ಮಾಡುವಂಥದ್ದು.
ಉಂಟು ಮಾಡಿ ಕೂಡಲೇ ಅವ್ರೇನು ಮಾಡ್ತಾರೆ, ಈಗ ವಾರೆಂಟ್ ಇದೆ, ನೀವು ಇಲ್ಲೇ ತನಿಖೆ ಸಹಕರಿಸಲು ಇಲ್ಲಿ ಬರ್ತಾರೆ ಮುಂಬೈ ಅಂತ, ಉದಾಹರಣೆ ಮುಂಬೈ ಅಂತ ಹೇಳಿದ್ರು.
ಹೌದು,
ಅವ್ರು ಎದುರ್ಕೊಂಡಿಲ್ಲ, ಇಲ್ಲಿಂದ ನಾನು ಸಹಕಾರ ಕೊಡ್ತೀನಿ ಅಂದಾಗ ಅವರು ಈಗಾಗದ್ರೆ ನಾವು ಹೇಳೋ ತನಕ ತಾವು ಅರೆಸ್ಟ್, ಡಿಜಿಟಲ್ ಅರೆಸ್ಟ್ ಅಂತಾರೆ, ಆನ್ಲೈನ್ ಅರೆಸ್ಟು.
ಅರೆಸ್ಟ್.
ಸೊ ನಮ್ಮ ಅನುಮತಿ ಇಲ್ಲದೆ ತಾವು ಎಲ್ಲಿ ಹೋಗತಕ್ಕದಲ್ಲ ಅಂತೇಳಿ ಅವ್ರಿಗೆ ಅಲ್ಲೇ ಬಾರ್ಡ್ರ್ ಫಿಕ್ಸ್ ಮಾಡಿಬಿಟ್ಟು ಅಲ್ಲೇ ಇರಬೇಕಾಗತ್ತೆ.
ಹ್ಞೂ ಹ್ಞೂ
ಅವು ವಿಚಾರಣೆಗೆ ಒಳಪಡಿಸಿದಾಗ ಸುಮಾರು ಅರ್ಧ ಗಂಟೆ ತಾಸು ಆದಮೇಲೆ ಭಯ ಉಂಟು ಮಾಡಿ ಅವ್ರಿಗೂ ತಿಳುವಳಿಕೆ ಇಲ್ಲದೆ ಕೆಲವು ಅಕೌಂಟು, ಪಾಸ್ವರ್ಡು, ನಂಬರೆಲ್ಲ ತೊಗೊಂಡು ಆ ಹಣವನ್ನು ವರ್ಗಾವಣೆ ಮಾಡ್ತಾರೆ.
ಮಾಡ್ಕೊಳ್ತಾರೆ.
ಕೆಲವೊಮ್ಮೆ ಇದು ಪಾರ್ಟ್ ಆಫ್ the investigation, ಹಣ ವರ್ಗಾವಣೆ ಮಾಡಿ ನಂತರ ಕೋರ್ಟಲ್ಲಿ ಬೇಕಾದ್ರೆ ಬಿಡಿಸ್ಕೋಬೋದು ಅಂಥೇಳಿ ಹಣವನ್ನು ವರ್ಗಾವಣೆ ಮಾಡಿಸ್ಕೊಳ್ಳೋ ಸುಮಾರು ಕೇಸಸ್ ಸಹ ಆಗಿದೆ.
ಹ್ಞೂ, ಆಗಿದೆ,
ಇದು ಫಿಯರು. ಸೊ ಒಂದು ತಿಳ್ಕೊಬೇಕಾಗಿರುತ್ತೆ ಸರ್, ಯಾವುದೇ ಕಾರಣಕ್ಕೂ ಯಾರೋ ಸಂಸ್ಥೆಯವರು, ಪೊಲೀಸ್ ಅಧಿಕಾರಿಗಳು ಡಿಜಿಟಲ್ ಇದು ವಿಡಿಯೋ ಕಾಲ್ ಮಾಡಿ ಇಂಟ್ರಾಗೇಷನ್ ಮಾಡಲ್ಲ.
ಮಾಡೋದಿಲ್ಲ. ಹಾಂ ಹಾಂ,
ಆ ಥರ ಅವ್ರಿಗೆ ಏನಂತ ಹೇಳಿದ್ರೆ, ಇಂಥ ಕರೆಗಳು ಬಂದಾಗ ಇಗ್ನೋರ್ ಮಾಡಬೇಕು. ಇಲ್ಲಾಂದರೆ ನಾವು ಸ್ಥಳೀಯ ಪೊಲೀಸ್ ಠಾಣೆಗೆ ನಾವು ಹೋಗಿ ನಾವು ಅಲ್ಲಿ ಸ್ಟೇಟ್ಮೆಂಟ್ ಕೊಡ್ತೀವಿ, ಸಂಪರ್ಕಿಸ್ತೀವಿ.
ಅಂದರೆ ಪೊಲೀಸ್ ಸ್ಟೇಷನ್ನಿಂದ ಈ ಥರ ಕರೆ ಏನು ಬರೋದಿಲ್ಲ ಬರೋದಿಲ್ಲ ಅದು ತಿಳ್ಕೋಬೇಕು.
ಯಾರು ಬರಲ್ಲ ಬರಲ್ಲ ಆ ಥರ ಇದ್ದರೆ ನೋಟಿಸ್ ಕೊಡ್ತಾರೆ, ಸ್ಟೇಷನ್ಗೆ ಕರೆಸ್ಕೊಳ್ತಾರೆ. ಅವ್ರು ಯಾವುದೇ ಈ ಥರ ಪ್ರ ಪ್ರ ಇಶ್ಯೂ ಬಂದಾಗ ಸಮಸ್ಯೆಗೆ ಸಿಕ್ಕಾಕೊಂಡ್ವಿ ಅಂತೇಳಿ ತಪ್ಪು ಭಾವನೆ ಇರುತ್ತೆ.
ಹಾಂ ಹಾಂ ಹಾಂ, ಬಂತು.
ಅವ್ರೇನಾದರೂ ಪೊಲೀಸ್ ಸ್ಟೇಷನ್ಗೆ ಅವ್ರಿಗೇನು ಹೇಳಬೇಕು, ನಾವು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀವಿ, ಅಲ್ಲಿ ಬಗೆಹರಿಸ್ಕೊಳ್ತೀವಿ, ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಹೋಗುವಂಥದ್ದು ಸೂಕ್ತ.
ಹ್ಞೂ ಹ್ಞೂ,
ಇದು ಫಿಯರ್. ಇನ್ನೊಂದು ಸರಿ ಇಗ್ನೋರೆನ್ಸು. ಇಗ್ನೋರೆನ್ಸ್ ಅಂತ ಹೇಳಿದ್ರೆ ತಪ್ಪು ತಿಳುವಳಿಕೆ, ಗೊತ್ತಾಗಲ್ಲ.
ಹಾಂ ಹಾಂ,
ಯಾರೋ ಫೋನ್ ಮಾಡ್ತಾರೆ, ಬ್ಯಾಂಕ್ ಅಧಿಕಾರಿಗಳು, ತಮ್ಮ ಅಕೌಂಟು ನಾವು ಪಾಸ್ವರ್ಡ್ ಅಪ್ಡೇಟ್ ಮಾಡ್ತಾಯಿದ್ದೀವಿ, ಒ ಟಿ ಪಿ ಬರುತ್ತೆ, ನಂಬರ್ ಕೊಡಿ ಅಂತಾರೆ. ಆಧಾರ್ ಕಂಪ್ನಿಯಿಂದ ಆಧಾರ್ ಸಂಸ್ಥೆಯಿಂದ ಕೆಲಸ ಇದು ಫೋನ್ ಮಾಡ್ತಾಯಿದ್ದೀವಿ, ಹಾಂ ನಂಬರ್ ಒ ಟಿ ಪಿ ಬರುತ್ತೆ ಕೊಡಿ ಅಂತಾರೆ.
ಹೌದು ಹೌದು, ಆಧಾರ್ ಲಿಂಕ್ ಮಾಡಿ ಅಂತ ಹೇಳ್ತಾರೆ. ಹ್ಞೂ,
ಅಥವಾ ಯಾವುದೋ ಒಂದು ಲಿಂಕ್ ಕಳಿಸ್ತಾರೆ, ಲಿಂಕ್ ಮಾಡಿ ನಾವು ಎಸ್ ಎಮ್ ಎಸ್ ಮುಖಾಂತರ ವಾಟ್ಸಪ್ಪಲ್ಲಿ ಕಳಿಸ್ಕೊಟ್ಟು ಒತ್ತಿದ್ರೆ ಅದು ಹ್ಯಾಕ್ ಆಗುತ್ತೆ. ಸೊ ಆ ಅಮೌಂಟೆಲ್ಲ ವರ್ಗಾವಣೆ ಆಗುತ್ತೆ.
ಹಾಂ ಹಾಂ ಹಾಂ, ಬರೋದು.
ಇದು ಇದು ಇಗ್ನೋರೆನ್ಸ್ ಇದಾಗುತ್ತೆ. ಹಾಗಾಗಿ ಜಾಗೃತಿಯಾಗಿರಬೇಕು. ತಾವು ಹೇಳಿದ್ರಿ ಈ ಥರ ಯಾವುದೇ ವಿಚಾರ ಸೈಬರ್ ಅಫೆನ್ಸಸ್ಸಲ್ಲಿ ಸಿಕ್ಕಾಕೊಂಡಾಗ ಅವ್ರಿಗೆ ಗೊತ್ತಾದ ಕೂಡಲೇ ಸರ್ ನಂಬರ್ ನೋಟ್ ಮಾಡ್ಕೊಳ್ಳಿ, ಒನ್ ನೈನ್ ತ್ರೀ ಜೀರೋ.
ಹಾಂ ಹಾಂ, ಹ್ಞೂ,
ಇದು cyber command centre number one nine three zero.
one nine three zero. ಹ್ಞೂ
ಅದು ಕರೆ ಮಾಡಿದಾಗ ಸೈಬರ್ ಕಮಾಂಡ್ ಸೆಂಟ್ರಲ್ಲಿ ಕೆಲವು ಮಾಹಿತಿ ಪಡೆದು ಕೂಡಲೇ ಯಾರು ಬಲಿಪಶು ಆಗಿರ್ತಾರೆ ನೊಂದ ವ್ಯಕ್ತಿಗಳು, ಅವರ ಬ್ಯಾಂಕಿಂದ ಬೇರೆ ಫ್ರಾಡ್ಸ್ಟರ್ ಅಕೌಂಟ್ ಹೋಗಿರುತ್ತೆ, ಅವರಿಂದ ಎ ಅಕೌಂಟ್ಗೆ ಹೋಗಿರುತ್ತೆ, ಎ ಅಕೌಂಟಿಂದ ಮತ್ತೆ ಬಿ ಅಕೌಂಟ್ ಟ್ರಾನ್ಸ್ಫರ್ ಮಾಡ್ಕೊಳ್ತಾರೆ.
ಹ್ಞೂ, ಹಾಂ ಸರಿ, ಹೌದು ಹೌದು,
ಅವ್ರು ಕೂಡಲೇ ಏನು ಮಾಡ್ತಾರೆ, ಈಗ ಎ ಬಂದಿದೆ, ಇಮಿಡಿಯೇಟ್ ಕೂಡಲೇ ಆ ಬ್ಯಾಂಕ್ ಇದು ಇದು ಎ ಬ್ಯಾಂಕ್ ಬಿ ಬ್ಯಾಂಕ್ ಹೋಗಿ ವರ್ಗಾವಣೆ ಆಗಿದ್ದರೂ ಸಹ ಅದು ಕೂಡಲೇ ಅದು ಫ್ರೀಸ್ ಆಗುತ್ತೆ ಫ್ರೀಸ್ ಆಗುತ್ತೆ.
ಹ್ಞೂ ಹ್ಞೂ, ಸರಿ ಸರಿ ಸರಿ,
ಇವರೇನಾದರೂ ವಿಳಂಬ ಮಾಡಿದ್ರೆ ಮತ್ತು ಅವರು ಸಕಾಲದಲ್ಲಿ ಕೂಡಲೇ ಡ್ರಾ ಮಾಡ್ಕೊಂಡ್ಬಿಡ್ತಾರೆ.
ಹೌದು.
ಹಾಗಾಗಿ ಕೂಡಲೇ ಆ ಥರ ಏನಿದ್ರೆ ಒಂದು ಒನ್ ನೈನ್ ತ್ರೀ ಜೀರೋ ಅಥವಾ cyber crime dot G O V dot in, cyber crime dot G O V dot in ತಾವು ಜಸ್ಟ್ ಅದಕ್ಕೆ ಮೈಲ್ ಮಾಡಿದ್ರೆ ಕೂಡಲೇ ತಮ್ಮಿಂದ ಆ ಖಾತೆಯಿಂದ ಹೋಗಿದಂಥ ಹಣ ಅಲ್ಲೇ ಫ್ರೀಜ್ ಆಗುತ್ತೆ.
ಹಾಂ, in crime dot in, okay. ಹೌದು, ಹಾಂ ಹಾಂ
ನಂತರ ನಾವು ಲೋಕಲ್ ಪೊಲೀಸವ್ರ ಕಾ ಸಂಪರ್ಕಿಸಿದಾಗ ನಾವು ಅದನ್ನು ಬಿಡುಗಡೆ ಮಾಡ್ತೀವಿ.
ಹ್ಞೂ. ಈಗ ಕ್ರೈಮ್ ಬಗ್ಗೆ ಮಾತಾಡಿದ್ದೆವು, traffic ವಿಚಾರಗಳು ಭಾಳಷ್ಟು ಇದೆ ಮಾತಾಡೋದಕ್ಕೆ.
ಹೌದು ಸರ್.
ನಡುವಲ್ಲಿ ಒಂದು ಕರೆ ಇದೆ, ನಾವು ಮಾತಾಡೋಣ.
ಹಾಂ ಸರಿ.
ಹಲೋ, ನಮಸ್ಕಾರ.
ಸರ್ ನಮಸ್ತೆ, ನಾನು ಉಮೇಶ್ ಶೆಟ್ಟಿ ಅಂತ, ಸುರತ್ಕಲ್ ಆಪತ್ ಬಾಂಧವ ಸಂಘದಿಂದ ಉಮೇಶ್ ಮಾತನಾಡಿ ಸರ್.
ನಮಸ್ತೆ. ಹಾಂ, ಹೇಳಿ ಹೇಳಿ ಹೇಳಿ.
ಸರ್, ಸಾರಿಗೆ ಮತ್ತೆ ನಿಮಗಿಬ್ಬರಿಗೂ ನಮಸ್ಕಾರ ಸರ್.
ನಮಸ್ತೆ.
ನಮ್ಮ ಸುರತ್ಕಲ್ಲಿಂದ ಒಂದು ಎರಡು ವಿಷಯ ಗಂಭೀರವಾದ ವಿಷಯಗಳು ಸರ್.
ಸರಿ.
ಆ ಸುರತ್ಕಲ್ ನಮ್ಮ ಮಾರಿಕುಡಿ ದೇವಸ್ಥಾನದ ಹತ್ತಿರ ದಿನನಿತ್ಯ ಅಲ್ಲಿ ಡೈಲಿ ಅಪಘಾತ ಆಗ್ತಾ ಉಂಟು ಸರ್.
ಹಾಂ ಹಾಂ ಸರಿ, ಮಾರಿಗುಡಿ.
ನಾವು ಸಾಕಷ್ಟು ಮನವಿ ಕೊಟ್ಟಿದ್ದೇವೆ ಸಂಚಾರಿ ಪೊಲೀಸ್ ಸ್ಟೇಷನ್ಗೆ ಮತ್ತೆ ಸುರತ್ಕಲ್ ಸ್ಟೇಷನ್ಗೆ ಅಥವಾ ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಲ್ಲರಿಗೂ ಕೊಟ್ಟಿದ್ದೇವೆ.
ಸರಿ. ಹ್ಞೂ
ಅಲ್ಲಿ ಏನ್ ಸಮಸ್ಯೆ ಗೊತ್ತಾ ಸರ್, ನಮ್ಮ ಆ, ಸೀದಾ ತಡಂಬೈಲಿಂದ ಬರುವಾಗ ಅಲ್ಲಿ ಮಾರಿಗುಡಿ ಟೆಂಪಲ್ ಇದೆ, ದುರ್ಗಾಂಬ ಟೆಂಪಲ್ ಇದೆ.
ಹ್ಞೂ ಸರಿ.
ಅಲ್ಲಿ ತಿರುವು, ಅದು ಒಂದೊಂದು ತಿರುವು ಹೊರ ರಾಜ್ಯದಿಂದ ಬರುವ ವಾಹನಗಳಿಗೆ ಅದು ಖಂಡಿತ ಗೊತ್ತಾಗುದಿಲ್ಲ.
ಹ್ಞೂ
ಡೈಲಿ ಗಾಡಿ Accident ಆಗ್ತದೆ, ಪಲ್ಟಿ ಆಗ್ತದೆ, ಎಷ್ಟೇ ಸಾವು ನೋವು ಸಂಭವಿ ಸಂಭವಿಸಿದೆ ತುಂಬಾ ಅಲ್ಲಿ ಒಂದು ಏನಾಗ್ಬೇಕು ಅಗತ್ಯ ಏನ್ ಗೊತ್ತಾ ಸರ್, ಅದು ರಸ್ತೆಯನ್ನು ಸರಿ ಮಾಡ್ಲಿಕ್ಕೆ ರಾಷ್ಟ್ರೀಯ ಹೆದ್ದಾರಿಗೆ ಸಂಬಂಧಪಟ್ಟದ್ದು, ಅದು ನಾವು ಸಹ ಮನವಿ ಕೊಟ್ಟಿದೆ ಸರ್.
ಸರಿ. ಹ್ಞೂ ಸರಿ.
ಅಲ್ಲಿ ಒಂದು ನಾವು ಸಿಗ್ನಲ್ ಲೈಟ್ ಹಾಕ್ಬೋದು, ದೂರದಿಂದ ಯಾವ್ದು ಹಳದಿ ಅಲ್ಲ ಕೆಂಪು ಲೈಟ್ ಏನಾದ್ರು ದೂರದಿಂದ ಬರುವಾಗ ಇಲ್ಲಿ ತಿರುವು ಇದೆ, ಆಗ ಜನಗಳು ಸ್ವಲ್ಪ ಕಂಟ್ರೋಲ್, ವಾಹನಗಳು ಕಂಟ್ರೋಲ್ ಆಗ್ಬೋದು ನನ್ನ ಇಚ್ಛೆ ಸರ್.
ಹಾಂ ಹಾಂ
ಯಾಕಂದ್ರೆ ನಾನು ದಿನನಿತ್ಯ ಕಣ್ಣಾರ ನೋಡ್ತಾ ಇದ್ದೇನೆ ಅಲ್ಲಿ, ದಿನನಿತ್ಯ ನಂಗೆ ಫೋನ್ ಬರ್ತದೆ.
ಹೌದು ಹೌದು ಹೌದು. ಸರಿ, ಮತ್ತೆ ಇನ್ನೊಂದು ಪ್ರಶ್ನೆ ಹೇಳಿದ್ರಲ್ಲ, ಅದೊಂದು ಕೇಳಿ ಅವರಿಗೆ ಆಮೇಲೆ ಉತ್ತರಿಸ್ತೇವೆ.
ಹಾ ಹಾ ಹೌದೌದು ಹೌದೌದು ಹೌದು.
ಇನ್ನೊಂದು ಪ್ರಶ್ನೆ ಕೇಳಿ, ಸಮಯಾವಕಾಶ ಸ್ವಲ್ಪ ಕಡಿಮೆ ಇದೆ.
ಮತ್ತೆ ನಮ್ಮ ಸುರತ್ಕಲ್ ಜಂಕ್ಷನ್ ಅಲ್ಲಿ, ಸುರತ್ಕಲ್ ಜಂಕ್ಷನ್ ಇಂದ ನಾವು ಗುಡ್ಡಗೋಪುಲಕ್ಕೆ ಕೆಳಗೆ ಹೋಗ್ತೇವೆ ಸರ್, ಗುಡ್ಡಗೋಪುಲಕ್ಕೆ.
ಹಾಂ ಸರಿ.
ಅಲ್ಲಿ ಈ ಈಗ ನ್ಯಾಷನಲ್ ಹೈವೇಗೆ ಮೊನ್ನೆ ಕಾಂಕ್ರೀಟ್ ಆಗಿದೆ, ಒಂದೊಂದು ಸ್ಪೀಡ್ ಬರ್ತಾ ಇದ್ದಾರೆ, ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಪಕ್ಕ ಪಕ್ಕವೇ ಅಂಗಡಿಗಳು, ಹೋಟೆಲ್ಗಳಿದೆ.
ಹ್ಞೂ
ದಯವಿಟ್ಟು ಅಲ್ಲಿ ಏನಾದ್ರೂ ಅಲ್ಲಿ ಕಂಟ್ರೋಲ್ ಮಾಡುವಂತ ನಮ್ಮಲ್ಲಿ ಏನಿದೆ ಸರ್? ಯಾಕಂದ್ರೆ ಒಂದು ಲೈಟು ಅಥವಾ ಹಂಸಂತ ಹೈವೇಲಿ ಹಾಕ್ಲಿಕ್ಕೆ ಆಗುದಿಲ್ಲ ಅಂತ ಸರ್ ಅಲ್ಲ, ಬೇರೆ ಏನಾದ್ರೂ ಒಂದು ಉಪಕಾರ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಜೀವ ಉಳಿಸುವ ನಮ್ಮ ಕರ್ತವ್ಯ, ನಾವು ಪ್ರಯತ್ನ ಮಾಡುದು.
ಹೌದು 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 ಹೌದು.
ನಿಮ್ಮಿಂದ ಇದು ಎರಡೊಂದು ಮಾಡಿದ ತುಂಬಾ ಉಪಕಾರ ಸರ್.
ಸರಿ ಸರಿ, ಧನ್ಯವಾದಗಳು.
ಆಯ್ತು ಸರ್.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು ಸರ್. ಇದು ಎರಡು ವಿಚಾರಗಳನ್ನು ಅವರು ಪ್ರಸ್ತುತ ಹೇಳಿದರು. ಒಂದು ಮಾರಿಗುಡಿ ಸುರತ್ಕಲ್ ಪಕ್ಕ ಸ್ವಲ್ಪ traffic, ಅಂದರೆ traffic ಬಹಳ ಇದೆ, ಅಲ್ಲಿ ಸಿಗ್ನಲ್ ಬಗ್ಗೆ ಮಾತಾಡಿದರು. ಆಮೇಲೆ ಗುಡ್ಡೆಕೊಪ್ಪಲದ ಬಳಿ traffic ನ ಕೆಲವು ವಿಚಾರಗಳನ್ನು ಮಾತಾಡಿದರು.
ಅಪಘಾತಗಳು ಜಾಸ್ತಿ ಆಗುತ್ತೆ ಅಂತೇಳಿ ಆಯಿತು.
ಹೌದು, ಅಪಘಾತಗಳು ಜಾಸ್ತಿ.
ಈಗ ನಾವು ಇಲ್ಲ, ತಾವು ಏನು ಹೇಳಿದರೆ ಅದು ಇಲ್ಲಿ ಬರ್ಕೊಂಡಿದ್ದಾರೆ, ಅದು ಗಂಭೀರವಾಗಿ ಪರಿಗಣಿಸಿ ನಾಳೆ traffic ಇನ್ಸ್ಪೆಕ್ಟರ್ಗೆ ತಿಳಿಸ್ತೀವಿ.
ಹ್ಞೂ ಹ್ಞೂ
ಅಲ್ಲಿ ಸ್ಥಳ ಪರಿಶೀಲನೆ ಮಾಡಿ ಅಲ್ಲಿ ಸೂಕ್ತ ವ್ಯವಸ್ಥೆ ಮಾಡ್ತಾರೆ.
ಸರಿ ಸರಿ.
ಒಂದು ವಾಹನ ಅಪಘಾತಗಳನ್ನು ತಡೆಗಟ್ಟಲಿಕ್ಕೆ, ಇನ್ನೊಂದು ತಾವೇನೋ ಸಂಚಾರಿ ಜಾಸ್ತಿ ಇದೆ ಅಂತ ಹೇಳಿದ್ರೆ ಅದು ಎಲ್ಲಿ ಆ್ಯಕ್ಚುಲಿ ಗುಡ್ಡೆಕೊಪ್ಪ ಅದು ಸರಿ ಕ್ರಮ ಬರುತ್ತೆ ಬರುತ್ತೆ.
ಹ್ಞೂ ಹೌದೌದು, ಗುಡ್ಡೆಕೊಪ್ಪಲು ವೇಗವಾಗಿ ವಾಹನಗಳೆಲ್ಲ ಬರ್ತಾ ಇದೆ
ಕೆಲವು ಕಡೆ ನಾವೆಲ್ಲ ಸ್ವಲ್ಪ ಹಂಸು ಹಾಕ್ಸಿದ್ದೀವಿ ಅಥವಾ ರಂಬ್ಲರ್ಸ್ ಅಂತ ಹಾಕ್ಸಿದ್ದೀವಿ.
ಸರಿ.
ಮತ್ತು ನಾವು ಅದು ಸದ್ಯದಲ್ಲೇ ಅದ್ರ ಬಗ್ಗೆ ಕ್ರಮ ಕೈಗೊಳ್ತೀವಿ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಸರ್, ಇವಾಗ ಇನ್ನೊಂದು ನಾನು ಬಹಳ ಇಂಟ್ರೆಸ್ಟಿಂಗ್ ವಿಚಾರ ಏನಂದರೆ, ಮನೆ ಮನೆಗೆ ಪೊಲೀಸ್ ಎನ್ನುವಂಥ ಪರಿಕಲ್ಪನೆ ಅದು ವಾಸ್ತವವಾಗಿ ಸಾಧ್ಯ ಇದೆ ಏನು? ಮನೆ ಮನೆಗೆ ಪೊಲೀಸ್ ಎನ್ನುವಂತಹ.
ಸರ್, ಮನೆ ಮನೆ ಪೊಲೀಸು ಈಗ ಇತ್ತೀಚೆಗೆ ಸರ್ಕಾರ ವತಿಯಿಂದ ಮನೆ ಮನೆ ಪೊಲೀಸು ಒಂದು ಬೀಟ್ ಸಿಸ್ಟಮ್ ಒಂದು ವ್ಯವಸ್ಥೆಗೆ ತಂದು ಜಾರಿಗೆ ತಂದರು. ಅದು ಪ್ರತಿ ಒಂದು ಠಾಣೆಯಲ್ಲಿ ಒಂದು ಬೀಟ್ ಸಿಸ್ಟಮ್ ಒಂದು ವ್ಯವಸ್ಥೆ ಇರುತ್ತೆ.
ಸರಿ.
ಆ ಬೀಟನ್ನು ವಿಭಾಗ ಮಾಡಿ ಪ್ರತಿಯೊಬ್ಬ ಬೀಟ್ ಸಿಬ್ಬಂದಿ ಸಹ ಪ್ರತಿಯೊಂದು ಮನೆಗೆ ಭೇಟಿ ಕೊಟ್ಟು ಅವರ ಸಂಪರ್ಕ ಮಾಡಿ ಅವರ ಕುಂದುಕೊರತೆಗಳು, ಮೊದಲನೇದಾಗಿ ಅಪರಾಧಗಳನ್ನು ತಡೆಗಟ್ಟುವ ಬಗ್ಗೆ ಜಾಗೃತಿ ಮೂಡಿಸುವುದು ಎಲ್ಲನೂ ಸಹ ಹೇಳ್ದಲ್ಲ, ಕಳವು ಪ್ರಕರಣಗಳು ಇರ್ಬೋದು, ಸೈಬರ್ ಅಫೆನ್ಸಸ್ ಇರ್ಬೋದು, ಅಂದರೆ ಜಾಗೃತಿ ಮೂಡಿಸುವುದು ಸುರಕ್ಷತಾ ದೃಷ್ಟಿಯಿಂದ. ಮತ್ತೊಂದು ವಿಚಾರ ಅಂತೇಳಿದ್ರೆ, ಅವ್ರಿಗೆ ನಮ್ಮ ಇಲಾಖೆ ಬಿಟ್ಟು ಹೊರತುಪಡಿಸಿ ಬೇರೆ ಇತರ ಇಲಾಖೆ ಸಂಬಂಧಪಟ್ಟಿದ್ದರೂ ಸಹ ಅದನ್ನು ತಾವು ಅವ್ರಿಗೆ ತಿಳಿಸಿದ್ರೆ ನಾವು ಸಂಪ ಸಂಬಂಧಪಟ್ಟ ಇಲಾಖೆಯನ್ನು ಸಂಪರ್ಕಿಸಿ ಅವ್ರು ಏನಿದೆ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ತೀವಿ.
ಸರಿ
ಇದು ಒಂದು ಪೊಲೀಸು ಮತ್ತು ಜನರ ಮಧ್ಯ ಉತ್ತಮ ಬಾಂಧವ್ಯ ಬರಲಿ, ಜನಸ್ನೇಹಿ ಪೊಲೀಸರ ಕೆಲಸ ಮಾಡೋಣ ಅನ್ನತಕ್ಕಂಥ ಕಾನ್ಸೆಪ್ಟಲ್ಲಿ ಮಾಡ್ತಾ ಇದ್ದೀವಿ.
ಕಾನ್ಸೆಪ್ಟ್ ಒಳ್ಳೆ ಒಳ್ಳೆ ಸರ್.
ಮಾಡ್ತಾ ಇದ್ದೀವಿ
ಆಮೇಲೆ ಇನ್ನೊಂದು, ಈಗ traffic ಪೊಲೀಸ್ ಅಂದಾಕ್ಷಣ ನಮಗೆ ಕೆಲವು ಗೊಂದಲಗಳಿರುತ್ತೆ. ಈಗ traffic ಪೊಲೀಸ್ ಅವರು ಹಗಲು ರಾತ್ರಿ ಅಂತ ಅವರು ಕೆಲಸ ಮಾಡ್ತಾರೆ, ಆಮೇಲೆ ಮಳೆ ಇರ್ಬೋದು ಅಥವಾ ಬಿಸಿಲಿರ್ಬೋದು ಕೆಲಸ ಮಾಡ್ತಾ ಇರ್ತಾರೆ. ಜೊತೆಗೆ ವಾಹನ ದಟ್ಟಣೆ ಇದ್ದರೆ ಅದನ್ನು ನಿಭಾಯಿಸುವಂಥದ್ದೆಲ್ಲ ಮಾಡ್ತಾರೆ. ಈಗ ನಮಗೆ ಗೊಂದಲ ಅಂದರೆ traffic ಪೊಲೀಸ್ ಅವರ ಕೆಲಸಗಳು ಯಾವುದು ಎನ್ನುವಂತಹದ್ದು.
ಸೊ ಇದು ಒಂದು ಬಿಟ್ಟೋದ ಇದರಲ್ಲಿ ಮನೆ ಮನೆ ಪೊಲೀಸಲ್ಲಿ.
ಹೌದು, ಮನೆ ಮನೆ ಪೊಲೀಸ್ ಬಗ್ಗೆ.
ಈಗಾಗಲೇ ಎರಡು ಲಕ್ಷ ನಲವತ್ತೈದು ಸಾವಿರ ಮನೆಗಳನ್ನ ನಾವು ಗುರುತಿಸಿದ್ವಿ ನಲವತ್ತೈದು ಸಾವಿರ ಆಲ್ಮೋಸ್ಟ್ ತೊಂಬತ್ತು ಶೇಕಡ ತೊಂಬತ್ತೆಂಟು ಪರ್ಸೆಂಟ್ ಮನೆಗಳನ್ನ ಸ ಭೇಟಿ ಮಾಡಿ ಪ್ರತಿಯೊಬ್ಬರನ್ನು ಸಂಪರ್ಕಿಸಿ ಅವ್ರು ಏನು ಕುಂದುಕೊರತೆ ಇದೆಯೋ ಅದು ತಿಳ್ಕೊಂಡು ಸಾಕಷ್ಟು ನಾವು ಕ್ರಮ ಕೈಗೊಂಡಿದ್ದೀವಿ.
ಎರಡು ಲಕ್ಷ ನಲವತ್ತೈದು ಸಾವಿರ.
ಜನರಿಗೆ ಎಲ್ಲ ಗೊತ್ತಾಗಿದೆ, ಈಗ ಪ್ರತಿಯೊಂದು ಮನೆಗೂ ಭೇಟಿ ಕೊಟ್ಟಿದ್ದಾರೆ. ಹಾಗಾಗಿ ತಾವು ಪ್ರತಿಯೊಬ್ಬರಷ್ಟೇ ಸಂಬಂಧಪಟ್ಟ ಬೀಟ್ ಸಿಬ್ಬಂದಿ phone number, control room number, ಆಮೇಲೆ ಪೊಲೀಸ್ ಇನ್ಸ್ಪೆಕ್ಟರ್ ನಂಬರು ಕಡ್ಡಾಯವಾಗಿ ದಯವಿಟ್ಟು ತಾವು ಇಟ್ಕೊಂಡು ಅದನ್ನು ಸದುಪಯೋಗ ಪಡಿಸ್ಕೊಳ್ಳಲು ಕೋರ್ತೇನೆ.
ಹಾಂ ಹಾಂ ಆ ರೀತಿಯಲ್ಲಿ. ಆಮೇಲೆ ಇದ್ರ ಬಗ್ಗೆ traffic ಪೊಲೀಸರ ಕರ್ತವ್ಯಗಳು ಏನಿರ್ತದೆ ಸರ್ ಸಾಮಾನ್ಯವಾಗಿ?
ಓಕೆ ಸರ್, traffic ಪೊಲೀಸ್ ಅಂದರೆ ಸಂಚಾರಿ traffic ಕಂಟ್ರೋಲು, traffic ರೆಗ್ಯುಲೇಷನ್ ಅಂತಾರೆ, ಸಂಚಾರಿ ಸುಧಾರಣೆ ಅಂತಾರೆ, ನಿರ್ವಹಣೆ ಅಂದರೆ ಸುಗಮ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡುವುದು.
ಹಾಂ ಸರಿ.
ಮತ್ತು ರಸ್ತೆಯಲ್ಲಿ ಸಾರ್ವಜನಿಕರ ಸುರಕ್ಷತೆಯನ್ನು ಕಾಪಾಡುವುದು ಮತ್ತು ಅಪಘಾತವಾದಾಗ ತುರ್ತಾಗಿ ಸ್ಥಳಕ್ಕೆ ಧಾವಿಸಿ ಯಾರು ಗಾಯಗೊಂಡಿರ್ತಾರೆ ಅವ್ರನ್ನ ಆಸ್ಪತ್ರೆಗೆ ಸಾಗಿಸಿ ಟ್ರೀಟ್ಮೆಂಟ್ ಕೊಡುವಂಥದ್ದು ಮತ್ತು ತನಿಖೆ ಮಾಡುವಂಥದ್ದು ಮತ್ತು ಸಾರ್ವಜನಿಕರ ಎಚ್ಚರ ಸಂದೇಶದಿಂದ ಸಂದೇಶವಾಗಿ ಅವರ ಒಳ್ಳೆಯದಕ್ಕಾಗಿ ಅವರು ಜಾಗೃತರಾಗಬೇಕು ಅಂತ ಸದುದ್ದೇಶದಿಂದ ಅವರು ನಿಯಮಗಳನ್ನು ಯಾವುದೋ ಉಲ್ಲಂಘನೆ ಮಾಡಿದಾಗ ಅದನ್ನು ದಂಡ ವಸೂಲಿ ಮಾಡಿ ಅವರಿಗೆ ತಿಳುವಳಿಕೆ ಹೇಳುವುದು.
ಹಾಂ ಹಾಂ ಹ್ಞೂ ಹ್ಞೂ ಮಾಡದ ಹಾಗೆ. ಹ್ಞೂ
ಮತ್ತು ಹಬ್ಬ ಹರಿದಿನಗಳಂದು ಮತ್ತು ವಿವಿಧ ಸಮಾರಂಭ, ಈಗ ಕರಾವಳಿ ಬೀಚ್ ಉತ್ಸವ ಆಗುತ್ತೆ ಅಂತ ಇದಕ್ಕೆ ಜನರಿಗೆ ಅನುಕೂಲ ಆಗಲಿ ಅಂತೇಳಿ ನಿಲುಗಡೆ ವ್ಯವಸ್ಥೆ ಮಾಡಿ ಸುಗಮ ಸಂಚಾರನ ಇದು ಮಾಡಿ ಮಾಡೋದು ವ್ಯವಸ್ಥೆ ಮಾಡಿಕೊಡೋದು ಮಾಡ್ಬೋದು.
ಹ್ಞೂ ಸರಿ. ಹ್ಞೂ ಹಾಂ, ಸುಗಮ ಸಂಚಾರ ವ್ಯವಸ್ಥೆ ಮಾಡುವಂಥದ್ದು.
ಸೊ ಈಗ ನಾನು ಒಂದೇನೆಂದರೆ ಅಪರಾಧದ ಬಗ್ಗೆ ನಂಗೆ ಸ್ವಲ್ಪ ಕನ್ಸರ್ನ್ ಇದೆ.
ಹ್ಞೂ ಹಾಂ ಸರ್.